ಚಿನ್ನು, ಚೆನ್ನಾಗಿದೀವ?
ಹ್ಞೂ, ಚೆನ್ನಾಗಿವ್ನಿ. ನೀವು ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿನಿ ಕಣವ. ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಚಂದ ಹಿಂಗೆ ಆಡಿದ್ರೆ ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕಲ್ವಾ? ಏನು ಕಮ್ಮಿ ಮಾಡಿದಾನು?
ಏನು ಕಮ್ಮಿ ಮಾಡಿಲ್ಲ, ಎಲ್ಲ ಜಾಸ್ತಿನೇ ಮಾಡವ್ರೆ.
ಹಂಗಲ್ಲ ಕಂಚಿನು, ಸುಮ್ಮನೆ ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದು ಕಲೀರಿ ನೀವು. ಇದು ಏನವ ಹಿಂಗೆ ಆಡ್ತಾ ಇದ್ದೀರಿ? ಅವನು ನೀನು ಬಿಟ್ಟುಟ್ಟಿರಕ್ಕಿಲ್ಲ. ಏನು ಫೋನ್ ಮಾಡ್ಬಿಟ್ಟು ಅಳ್ತಾ ಕುಂತವನೆ. ನೋಡಮ್ಮ, ಹಿಂಗೆ ಹಿಂಗೆ ಹೊಟ್ಟೆ ಉರ್ಸ್ತಾಳೆ, ನಾನೇನೋ ಕೋಪದಲ್ಲಿ ಮಾತಾಡ್ಬಿಟ್ಟೆ, ತಪ್ಪಾಯ್ತು, ಬರಕ್ಕೆ ಹೇಳಮ್ಮ, ಆಯಿತು, ಅವಳು ಹೆಂಗೆ ಮಾಡ್ತಾಳೆ ಮಾಡ್ಕೊಂಡು ಹೋಲಿ ಅಂದ್ಬಿಟ್ಟು ಹಂಗಂದ ಕಣವ. ಕೆಲ್ಸಕ್ಕೂ ಹೋದನಂತೆ, ನಿನ್ನ ಕೆಲ್ಸಕ್ಕೆ ಕಳ್ಸಕ್ಕಿಲ್ವಂತೆ, ಬಾ ಹೋಗದ.
ಬರಕಿಲ್ಲ ನಾನು.
ಯಾಕೆ ಬರೋಕಿಲ್ಲ ಬರೋಕಿಲ್ಲ ಅಂದಿ ನೀನು? ಯಾಕೆ ಬರೋಕಿಲ್ಲ ಅಂದಿ ನೀನು? ಒಳ್ಳೆ ಸರಿ ಬಿಡು. ಬರ್ದನಿ ಎಷ್ಟು ದಿವಸ ಇದೆಯವ ಇಲ್ಲಿ? ಈ ನೋಡ್ಕಂಬ್ಲಿ ಹಂಗಂದಳು ನೋಡ್ ಸಾವಿತ್ರಮ್ಮ. ನೀನು ಅದೇನಂಗೆ ಬುದ್ಧಿ ಕಲ್ತಿರೋದು ನೀನು? ಗಂಡ ಮನೆಗೆ ಹೋಗ್ದಾನೆ ಇಲ್ಲೇನು ಮೊಟ್ಟೆ ಇಕ್ಕಿಯಾ? ಹೋಗ್ ಕರ್ದಿ.
ಜಿ, ನೀವು ಮಾತಾಡಬೇಡಿ, ನೀವು ಬಾಯಿ ಮುಚ್ಕೊಂಡು ಕುತ್ಕೊಳ್ಳಿ. ನಿಮ್ಗೆ ಯಾಕೆ? ನನ್ನ ಇಷ್ಟ, ನನ್ನ ಇಷ್ಟ ಇದ್ರೆ ಹೋಯ್ತೀನಿ, ಕಷ್ಟ ಇದ್ರೆ ಹೋಯ್ಕಿಲ್ಲ. ಏನ ನಿಮ್ಮ ಸಂಪ್ರದಾಯ ಮದುವೆ ಆಗಿಲ್ಲ. ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ನನ್ನ ಬಲವಂತಾಗಿ ಅತ್ಯಾಚಾರ ಮಾಡ್ಬಿಟ್ಟು ಮದುವೆ ಆಗಿರೋದು ಗೊತ್ತಿಲ್ಲ ನಿಮಗೆ. ನಾನೇನೋ ಓಲಿ ಅತ್ತಾಗೆ, ಇನ್ನೇನು ಮಾಡೋಕ್ಕಾಗದು ಅತ್ತಾಗೆ. ನಮ್ಮ ಮನೆ ಬರಿದ್ದಂಗೆ ಆಯ್ತು ಅಂದ್ಬಿಟ್ಟು ನಾನು ಬಾಟ ಮಾಡ್ಕೊಂಡು ಹೋದ್ರೆ, ಏನು ಕಟ್ಕೊಂಡಿರೋ ಗಂಡನ್ಗೆ ನಾಲ್ಕು ಜನ ಸೇರ್ಸಿ ಕಟ್ಕೊಂಡಿರೋ ನಂಗೆ ಆಡಿದ್ರೆ ನಾನೇ ಕಟ್ಸ್ಕೊಳ್ಳೋದು ನಾನು. ಓ, ಏನಂಗೆ ಮಾತಾಡಿಲ್ಲ ನೀನು? ಹಂಗಾರೆ ಬಾಗ್ಲೆ ಮದುವೆ ಹಾಕಿಲ್ಲ ಅನ್ಬೇಕಾಗಿತ್ತು ನೀನು. ಪೊಲೀಸ್ ಸ್ಟೇಷನ್ ಕರ್ದಾಗ ನಾನು ಆಯ್ಕಿಲ್ಲ ಅಂತ ನೀವು ಇವತ್ತು ಗಂಡ ಮನೆ ಬಾಟ ಮಾಡಕ್ಕಾಗಿಲ್ಲ ಅಂತ ಅಂತೀರಲ್ಲ ನೀನು. ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸ್ನವ್ರು ಸೇರ್ಕೊಂಡು ಮದುವೆ ಮಾಡಿದ್ರಲ್ಲ, ಆಗ್ಲೇ ಆಯ್ಕಿಲ್ಲ ಅನ್ಬೇಕಾಗಿತ್ತು ನೀನು. ಆಗ ಇಷ್ಟ ಆಗಿತ್ತು ಅದಕ್ಕೆ ಅದೇ, ಈಗ ಇಷ್ಟ ಇಲ್ಲ ಅದಕ್ಕೆ ಬರಕಿಲ್ಲ. ಹಂಗಂದ್ರೆ ಅದ ಇದೇನು ಹಿಂಗಂತ ಆಡ್ತಿದಿ ನೀನು? ಯಾಕೆ ಹಿಂಗ ಆಡ್ತಿದಿ ನೀನು? ಓ ಅಲ್ಲ ಕಲೆ, ನನ್ನ ಮಗ ಈಗ ಹೋಯ್ತಲ್ವ ಕೆಲ್ಸಕ್ಕೆ? ಎಲ್ಲ ಚಂಗ್ಲನ್ನು ಬಿಟ್ಬಿಟ್ಟು ಚಂಗ್ಲಾಟನು ಬಿಟ್ಬಿಟ್ಟ. ಮೊದಲು ಚಂಗ್ಲು ಬಿದ್ದೋಗಿದ್ದ ಒಪ್ಕೋತೀನಿ. ಈಗ ಎಲ್ಲಾನು ಮಾಡ್ಕೊ ಭಂಗ ಮಾಡ್ಕೊ ಹೋಯ್ತಂತಾನೆ. ನೀನು ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ದಾನೆ ಬಿಟ್ಟು ಈಗ ಆರ್ಡರ್ ಚಂದ ಚಿನ್ನು ನೀನು. ಏನು ತಲೆಗೆಡ್ಸ್ಕೊಂಡು ಕೂತಾನೆ? ಕುಡಿಯೋದು ಗಿಡೋದು ಕಲ್ತ್ಕೊಬಿಟ್ರೆ ಏನು ಮಾಡೋದು? ಮೊದಲು ಕುಡಿತಿದ್ದೆ, ಈಗ ಬುಟ್ಟಾಕಿದ ತಾನೆ. ಬುಟ್ ಹಾಕ್ಬಿಟ್ಟು ಅಷ್ಟು ಭಂಗ ಅಷ್ಟು ಚೆನ್ನಾಗಿ ಕೆಲಸ ಮಾಡ್ಕೊಂಡು, ಸಣ್ಣ ಕೆಲಸ ಮಾಡ್ಕೊಂಡು ನೆಮ್ಮದಿ ಬತ್ತಿದ ಮನೆಗೆ. ಮನೆಗೆ ಬಂದ ಹೊತ್ತಲ್ಲಿ ನೀನು ಅಷ್ಟೋ ಇಷ್ಟೋ ಒಂಚೂರು ಬೇಯಿಸಾಕಿದ್ರೆ ಅವನ ಯಾಕಂಗೆ ಅಂತಿದ್ದ ನಿನಗೆ? ಒಂಚೂರು ಅಡುಗೆ ಮಾಡಾರ ಇಕ್ಬೇಕು ತಾನೆ ನೀನು. ಒಳ್ಳೆ ಚೆನ್ನಾಗಿ ಕಲ್ತಿದ್ದಿ ಬಿಡು. ಇನ್ನೇನು ಇನ್ನೇನು ಕಮ್ಮಿ ಮಾಡಿದ ನಿನಗೆ? ಬೇಕಾದಂಗೆ ಬಟ್ಟೆ ಬರೆ ಏನು ಬೇಕು ತಗೊಡ್ತಾನೆ. ಇನ್ನೇನು ಕಮ್ಮಿ ಆಗಿದೆ ನಿನಗೆ? ಎಲ್ಲಾರು ಒಂದು ಮಗ ತಿಂದಂಗೆ ಸಾಕೊಂಡು, ಅಯ್ಯೋ ಇಲ್ಲಿ ಗಂಟ ಆಗಿದಾಯ್ತು, ಇನ್ಮೇಲೆ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದ ಅಂದಾನೆ ಬಿಟ್ಟು ನೀನು ಹಿಂಗೆ ಈ ಮಾತೆ ಸ್ವಲ್ಪ ಕೊಸರ್ ಪಿಸರ್ ಅಂತ ಅಪ್ಪನ ಮನೆಗೆ ಓಡ್ ಬಂದ್ರೆ ನೀನು ಚಂದವಾ? ನಡಿ, ಹೇಳ್ಕಂಬ್ಲಿ, ಮಾತಾಡ್ತಾನೆ ಕೂತಿದ್ಯಲ್ಲ ನೀನು. ಮಾತಾಡು, ಹೇಳು, ನಿನ್ನ ಮಗಳು ತಿಳುವಳಿಕೆ ಹೇಳಿ ಕಳಿಸ್ಕೊಡು. ಹಿಂಗೆ ಆಡೋದು ಚಂದವಾ? ಆಡ್ಕತ್ತಾರಪ್ಪ ಆಗ್ನಾರ್ದವ್ರೆಲ್ಲವ. ಅಯ್ಯೋ, ಇವತ್ತು ಆಡ್ಕತ್ತ ಇದಾರ? ಯಾವತ್ತು ಆಡ್ಕತ್ತಾವ್ರೆ? ಯಾವತ್ತು ಆಡ್ಕತ್ತ ಕೂತಾರೆ ಕಣವ. ಏನು ಇವತ್ತು ಹೊಸ್ದಾಗಿ ಆಡ್ಕೊಳ್ಳೋ ಪರಿಸ್ಥಿತಿ ಇದ್ದೀರಾ? ಯಾವಾಗ ನಿನ್ನ ಮಗನ ನಾನು ನಂಬ್ಕೊಂಡು, ಅಯ್ಯೋ ಉರ್ಮಿಳಕ್ಕನ ಮಗ, ಉರ್ಮಿಳಕ್ಕನ ಮಗ, ಆಂಟಿ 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 ಅನ್ಕೊಂಡು ನಾನು ನಿನ್ ಗುಟ್ಲೆ ಸುತ್ತಾನೆಲ್ಲ ಅಂದ್ಬಿಟ್ಟು ನಾನು ಅಯ್ಯೋ ಏನೋ ರೀಲ್ಸ್ ಮಾಡ್ತೀವಿ ಕನಂಟಿ ಜೊತೇಲಿ, ನಿಮ್ಮ ಮಗಳು ಚಿನ್ನನ ಜೊತೆಲಿ ರೀಲ್ಸ್ ಮಾಡ್ತೀವಿ, ಫೇಮಸ್ ಆಯ್ತೀವಿ ಕನಂಟಿ ಅಂತ ಅಂದ ಅಂದ್ಬಿಟ್ಟು ನಾನು ಅಯ್ಯೋ ಆಯ್ತು ಕಣಪ್ಪ ಅಂತ ಒಪ್ಕೊಂಡೆ. ಮನೆಗೆ ಬರೋಕೆ ಒಪ್ಕೊಂಡಿದ್ಕೆ ನನ್ನ ಮಗ ಮಾಡಿದ ಕೆಲಸ ಏನು ಏನು ಹೇಳಿ? ಓ, ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ನನ್ನ ಮಗಳು ಭಾಳ ಹಾಳು ಮಾಡ್ಬಿಟ್ಟೆ. ಎಷ್ಟು ಚೆನ್ನಾಗಿ ಕೇಳಿದ್ರು ನನ್ನ ಮಗಳನ್ನ ಮದುವೆ ಮಾಡ್ಕೊಳಕ್ಕೆ. ಅವ್ರಿಗೆ ಯಾರಿಗೂ ಮಾಡ್ದಾನೆ ನಾನು ನನ್ನ ಮಗಳನ್ನ ತಕೊಂಡು ಹಾಳು ಬಾವಿಲಿ ಎತ್ತಾಕ್ತಂಗೆ. ಈ ನನ್ನ ಮಗನಿಂದ ಇವತ್ತು ನನ್ನ ಮನೆ ಹಾಳಾಗದೆ. ಅಂಥದ್ರಲ್ಲಿ ಒಂದು ದಿಮಾಕೇನು ದಿಮಾಕೇನು ಆಡ್ಬೇಕು? ಇರೋಳೊಬ್ಳ ಮಗಳನ್ನ ನಾವು ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತ ಎಷ್ಟು ಆಸೆಯಿಂದಿದ್ದ ಗೊತ್ತಾ?
ಲೇ, ಆಗಿದಾಯ್ತು ಹೋಗಿದೋಯ್ತು. ಈಗ ಇಂದ್ಲು ಮುಂದ್ಲು ಎತ್ತಾಡೋರು ಆದರ್ಲೆ ಕಂಬ್ಲಿ ಬಂದವಳೆ ಕರೆಯಕ್ಕೆ. ಅವನು ಹೇಳ್ತಾ ಇದ್ದಾನಂತಲ್ಲ, ಇನ್ಮೇಲೆ ಕೆಲ್ಸಕ್ಕೆ ಹೋಯ್ತೀನಿ ನಾನು, ಅವಳು ಕಳ್ಸಕ್ಕಿಲ್ಲ ಕತೆ, ಹೋಗಮ್ಮ ಕರ್ಕ ಬರೋ ಅಂದ್ಬಿಟ್ಟು ಕಳ್ಸೋನೆ ಅಲ್ವಾ? ನಿನ್ನ ಮಗಳಿಗೆ ಬುದ್ಧಿ ಹೇಳಿ ತಿಳುವಳಿಕೆ ಹೇಳಿ ನಾಲ್ಕು ಮಾತ ಕಳ್ಸೋದು ಕಲಿ ನೀನು. ಏಯ್.
ಯಾಕೆ ನಿಮ್ಗೆ ಯಾಕೆ ಅಂತ ನನ್ನ ಮಗಳನ್ನ ಕಳಿಸ್ಬೇಕಾ ಬಿಡ್ಬೇಕಾ ಅನ್ನೋದು ನನಗೆ ಗೊತ್ತು. ನಿಮ್ಮ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾನು, ಸರಿಯಾ? ನಾನು ಕಳ್ಸಕ್ಕಿಲ್ಲ. ಯಾಕಪ್ಪ ನಿನ್ನ ಮಗಳು ಬಾಳೆ ಹಿಂಗಾಗೋಗಿರ್ ನೀನು ಸುಮ್ಮನೆ ಆಯ್ತಿದ್ದೆ?
ಯಾಕೆ ನನ್ನ ಮಗಳು ನಿನ್ನ ಮಗಳನ್ನಂಗೆ ಮದುವೆ ದಿನ ಮುಂಚೆ ಬಸರಾಗಿದ್ಲ? ಅದೇನಾಗ ಮಾತಾಡಿ ನೀನು? ನನ್ನ ಮಗಳು ಕಾಸದಲ್ಲಿ ನುಗ್ಬೇಕು. ಸ್ವಾತಂತ್ರ್ಯತೆ ಬುದ್ಧಿ ಕಲ್ತಿದ್ರೆ ನ್ಯಾಯವಾಗಿ ಇರೋಳು. ಅವಳು ಕಲ್ತಿರೋದು ನಿನ್ನ ಬುದ್ಧಿಯ.
ನಾನೇನಾಗಿದ್ದನು? ನಾನೇನಾಗಿದ್ದನು?
ಏನೂ ಆಗಿಲ್ಲ ಕತ್ ಬಿಡು, ಏನಾದಿ ಅಂತ ಹೇಳ್ದೆ. ನನ್ನ ಮಗನ ಒಳಾಕಬಿಟ್ಟು ಇವತ್ತು ನಮ್ಮ ಮನೇನ ಹಾಳು ಮಾಡ್ಕೊಂಡಿಸ್ದೆ.
ನ್ಯಾಯವಾಗಿ ಮಾತಾಡೋದ್ ಕಲಿ ನೀನು. ಏನಮ್ಮ ಹಿಂಗೆ ಮಾತಾಡಿ ನೀನು? ಏನು ಓಡ್ ಬಂದಿದ್ದ ನಿನ್ನ ಮಗನ್ ಕುಟೆ?
ಇನ್ನೇನು ಮದುವೆ ಮಾಡ್ಕೊಳ್ಳಿ ಅಂದ್ರೆ ಓಡ್ ಬರುವೆ. ಅದಕ್ಕೆ ತಾನೇ ನನಗೂ ಗೊತ್ತಿರೋರು ಹೇಳಿದ್ರು, ಹೆಂಗೋ ನಿನ್ನ ಮಗ ಕರ್ಕ ಬರ್ತಾನೆ, ಮಾನ ಮರ್ಯಾದೆ ಕಳ್ಕೊಬೇಡ ನೀನು, ಸುಮ್ಮನೆ ಮದುವೆ ಮಾಡ್ಕೊ ಸಾಯ್ತ್ರಮ್ಮ ಅಂದ್ಬಿಟ್ಟು ಬಂದು ಹೇಳಿದ್ಕೆ ನಾವು ಒಪ್ಕೊ ಮದುವೆ ಮಾಡ್ಕೊಂಡಿದ್ದು. ಇಲ್ಲಾಂದ್ರೆ ಯಾರು ಮಾಡ್ಕೊತಿದ್ದಾರೆ ನಿನ್ನ ಮದುವೆಯ? ನೀವು ಓಡೋಗಕ್ಕೆ ಅಣಿಯಾಗಿ ನಮ್ಗೆ ಗೊತ್ತಿಲ್ಲ ಅನ್ಕೊಬಿಟ್ಟೆ ನನ್ನ ಮಗನ ಕರ್ಕೊಂಡು ಓಡೋಗಕ್ಕೆ ನಿಂತಿದೆ.
ಏ, ನಿನ್ನ ಮಗ ಸುರ್ ಸುಂದರ ಹಂಗಲ್ವಾ, ಅದಕ್ಕೆ ಕರ್ಕೊಂಡು ಓಡೋಗಕ್ ನಿಂತಿದೆ.
ಓಹೋ, ಪರವಾಗಿಲ್ವಲ್ಲ. ಏನ್ ನನ್ನ ಮಗನ ಬಗ್ಗೆ ಮಾತಾಡಿ? ನನ್ನ ಮಗನ ಕುಕ್ಕಿರ್ಬೇಳಂಗಿದೀಯ ನೀನು?
ಅಯ್ಯೋ ಸುಮ್ಮನಿರಕ, ನೀವು ನೀವು ಯಾಕೆ ಜಗಳಾಡಿರಿ? ನೋಡ್ಕಂಬ್ಲಿ, ಆಗಿದಾಯ್ತು ಹೋಗಿದ್ದೋಯ್ತು, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಸಂಸಾರ ಹಾಳು. ಸುಮ್ಮನೆ ಕಳ್ಸ್ಕೊಡೋದ್ ಕಲಿ ನೀನು. ಸಾಕಿಲ್ಲ ಕಣಕ್ಕ, ನಾನೇ ಕಳ್ಸಾನೆ? ನಾನು ಬಾಳ ಮಾಡೋಣ. ನನ್ನ ಮಗಳು ನೋಡ್, ನಮ್ಮ ಅಮ್ಮ ಬಲವಂತ ಮಾಡಿ ಕಳ್ಸಿದ್ಲು, ನಾನು ಇರಕ್ಕಿಲ್ಲ ಅಂದ್ರುವೆ ಅಂದ್ಬಿಟ್ಟು ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಾಗ ನಾನು ಏನು ಮಾಡ್ಬೇಕು? ಎರಡೊಬ್ಬಳ ಮಗಳು ಕಳ್ಕೊಂಡು ಆಮೇಲೆ ಬಾಯ್ ಬಿಡ್ಕೊಳ್ಳೋಣ? ಅವಳು ಇಷ್ಟ ಇದ್ರೆ ಅವಳು ಬರ್ಲಿ, ಕಷ್ಟ ನಾನು ಕಳ್ಸಕ್ಕಿಲ್ಲ. ನಾನು ಬಲವಂತ ಯಾಕೆ ಮಾಡಣೆ? ಅದೇನು ಹೇಳ್ಬಿಟ್ಟು ಹೇಳ್ಬಿಟ್ಟು ಕರ್ಕೋದೇ, ಕರ್ಕೊಂಡೋಗು ನಿನ್ನ ಸೊಸೆಯ. ನೀನು ಗೃಹಸ್ಥೆ, ಎಲ್ಲಾರೇ ಸೊಸೆ ಮಗ ಇರತ್ತ ಇರ್ದಾನೆ ಬಿಟ್ಟು ನೀನು ನೀನು ಗಂಡ ಮನೆ ಅನ್ಕೊಂಡು ಇಲ್ಲೇ ಸೇರ್ಕೊಬಿಟ್ಟೆ. ಅವ್ರನ್ನ ಅಲ್ಲಿ ತಪ್ಪಾಕ್ಬಿಟ್ಟೆ. ಅಕ್ಕಿ ತಾವಿಂದನೂ ಜೀರಿಗೆ ಮೆಣಸಿನ ತಾವಿಂದ ತಗೊಂಡೋಗಿ ಕೊಡ್ತೀನಿ ಗೊತ್ತಾ ನಾನು? ಅಯ್ಯೋ, ಆಡ್ಕೊಳ್ಳೋದು ಮುಂದ್ಗಡೆ ಜಾರ ಬೀಳ್ಬಾರ್ದು ಅಂದ್ಬಿಟ್ಟು ನಿನ್ನ ಮಗ ಏನ್ ಮಾಡ್ತಾ ಬಕ್ಕವನೇ ಅಂತ ತಂಗಾಡನು. ಏ ಹೊಸಿಯ, ನ್ಯಾಯವಾಗಿ ಮಾತಾಡೋದು ಕಲಿ ನೀನು ಕಂಬ್ಲಿ. ಅಲ್ಲ ಕಲೆ ಕಂಬ್ಲಿ, ನಾನು ಹೇಳೋದೊಂದು, ಇವಳು ಮನೇಲಿ ಒಕ್ತರನೇ ಮಾಡಿಕೊಂಡು ಸಾಮಾನ್ಯಕ್ಕೆ ಒಂದು ಜೀರಿಗೆ ತರಲಿ, ಒಂದು ಬೇಳೆಕಾಳು ತರಲಿ, ನಡಿ ತೋರ್ಸ್ಕೊಟ್ಟನು. ಹುಳ್ಳಿಕಾಳು ಬೇಳೆಕಾಳು ನಾನು ಒಂದು 5 ಸೇರು ಅಲಸ್ಕೊಟ್ಟೆ. ಹುಳ್ಳಿಕಾಳು ಹಾಕ ತಡ್ನಿಕಾಳು ಎಲ್ಲನೂ ಉಳುಕ್ ಬರ್ತಾಳೆ. ಸಾರು ಮಾಡಿದ್ರಲ್ವ ತಿರೋದದು. ಒಂದೊಂದು ಸೂಪ್ ಹೆಸರು ಒಂದು ಹೆಸರು ಮಾಡ್ಕೊ ಉಂದನೆ ಬಿಟ್ಟು ಮಾತೆ ತರ್ಸಾಕು. ಅದೇನು ಆರ್ಡ್ರ್ ಮಾಡಳಂತೆ ಫೋನಲ್ಲಿ ಊಟವ ಸಾಕಾದದ? ಸಣ್ಣ ಮುಟ್ಟು ಸಾಕಾಗಿ ಬರೋ ಗಂಡ್ಸ್ಗೆ ಮ್ಯಾಗಿ ಮಾಡ್ಕೊಡೋದು, ಬರೀ ಇದೇ ಊಟ ಆದ್ರೆ ಮನೆ ಅದು ಆರೋಗ್ಯ ಉಳ್ಕೊಂಡದ? ಆರೋಗ್ಯ ಉಳ್ಕೊಂಡದ ಹೇಳು? ಮನೇಲಿ ಅಚ್ಚುಕಟ್ಟಾಗಿ ಮಾಡಿ ಕಕ್ಕೆ ಹಾಕಿ ಇವಳಿಗೆ. ಎಷ್ಟೊತ್ನಲ್ಲೂ ರೀಲ್ಸ್ ಮಾಡ್ಕೊಂಡು ಮಾಡ್ಕೊಂಡು ಎಲ್ಲ ಹೋಗಿತಾರೆ ನಮಗೆ. ಏನಿನ್ ಸೊಸೆ ಹಿಂಗೆ ಕುಣಿತಾ ನಿಂತ್ಕೊತಾಳಲ್ಲ ಫೋನ್ ಮುಂದ್ಗಡೆ ಅಂತ ನಮಗೆ ನಾಚಿಕೆ ಆಯ್ಕಿಲ್ವ? ಮಾನ ಮರೋದಿ ಆಯ್ಕಿಲ್ವ? ನಾನೇನೋ ಅಯ್ಯೋ ಹೋಲಿ ಬಿಡು, ಈ ಕಾಲದ ಹಂಗೆ ಅಲ್ವಾ, ನಾವು ಕೆಲವು ತಲೆಗೆಡ್ಸ್ಕೊಬಿಡ್ದು ಅಂದ್ಬಿಟ್ಟು ಅವನಿಗೂ ನಾನು ತಿಳುವಳಿಕೆ ಹೇಳ್ಕೊಂಡು ನನ್ನ ಮಗನಿಗೆ, ನೀನು ಮಾಡ್ಕೊಂಡಿರೋ ತಪ್ಪಿಗೆ ನೀನು ಅನ್ಭವಿಸ್ಲ, ನೀನು ನೀನು ಅವಳಿಗೆ ಏನು ಮಾತಾಡಕ್ಕೆ ಹೋಗ್ಬಿಡಕ್ಕಲ್ಲ, ಅಯ್ಯೋ ಏನೋ ಬಿಡತ್ತಾಗ ಹೆಂಗೋ ಕಾಲ ಕಳೀಲಿ, ನೀನು ತಲೆಗೆಡ್ಸ್ಕೊಬಿಡಕ್ಕಲ್ಲ ಅಂತ ನಾನು ಅವನು ಬುದ್ಧಿ ಹೇಳ್ಕೊಡೋದು. ನೋಡಿ ನೀನ ಹೆಂಗೆ ಮಾತಾಡ್ತಾ ಇದೀಯ ಅಂತ. ಅವ್ನು ತಲೆಗೆಡ್ಸ್ಕೊಂಡು ಕೂತ ನನ್ನ ಮಗ. ಸುಮ್ಮನೆ ಮಗಳಿಗೆ ಬುದ್ಧಿ ಹೇಳ್ಬಿಟ್ಟು ಕಳ್ಸ್ಕೊಡೋದು ಕಲಿ ನೀನು. ಕೊಡಕ್ಕೆ ಎದ್ರು ಬದ್ರಿಗೆ ಕುಂತೀನಿ ಅಲ್ವಾ, ಮಾತಾಡ್ ನೀನು. ಮಾತಾಡ್ಬಿಟ್ಟು ಆಯ್ತು ಬರ್ತೀನಿ ಅನ್ನೋದಿದ್ರೆ ಕರ್ಕೊಂಡು ಹೋಗು, ಇಲ್ವಾ ನಿಮ್ಮ ನಿಮ್ಮ ಇಷ್ಟ, ಅದು ಏನು ಬೇಕು ಮಾತಾಡ್ಕೊಳ್ಳಿ. ನೀನು ನಡಿ, ನೀನು ರೆಡಿಯಾಗಿ ನಡಿ, ನೀನು ಹೋಗದ. ನಾನು ಹೊಸ ದಿವಸ ಅಲ್ಲೇ ಇರ್ತೀನಿ, ನಡ್ಲೇ ನಡಿ. ನೋಡು, ಅವನು ತಲೆಗೆಡ್ಸ್ಕೊಬಿಡ್ತಾನೆ ಮೇಲೆ, ಕುಡಿಯೋದು ಕಲ್ತ್ಕೊತೀನಿ ಕುಡಿಯೋದು ಕಲ್ತ್ಕೊತೀನಿ ಅನ್ಕೊಂಡು ಏನು ಹೊಸಿದ್ ಮಾಡ್ತಾ ಇಲ್ಲ. ಅವ್ನು ಯಾವ ಸವಾಸಕ್ಕೆ ಹೋಯ್ತಾ ಇಲ್ಲ, ಅವ್ನು ಕುಡಿತಾ ಇಲ್ಲ, ಅವ್ನು ಇಸ್ಪಿಟ್ ಆಡ್ತಾ ಇಲ್ಲ, ಏನಿಲ್ಲ. ಕೆಲಸ ಎದ್ದೋದ್ರೆ ಕೆಲ್ಸಕ್ಕೆ ಹೋಯ್ತಾನೆ, ಮನೆಗೆ ಬರ್ತಾನೆ. ಅಂಥದ್ರಲ್ಲಿ ನೀನು ನೀನು ಬುದ್ಧಿ ಹಿಂಗೆ ದುರ್ಬುದ್ಧಿ ಕಲ್ತ್ಕೊಂಡು ನೀನು ನಿಮ್ಮ ಸಂಸಾರ ಹಾಳು ಮಾಡ್ಕೋಬೇಡ, ಸರಿಯಾ? ಎದ್ ನಡಿ ನೀನು, ರೆಡಿಯಾಗಿ ನಡಿ ಹೋಗದ. ನಾನು ಬರಕಿಲ್ಲ, ನಾನು ನಂಗೆ ಇಷ್ಟ ಇಲ್ಲ ಅಲ್ಲಿ ಇರಕ್ಕೆ. ಇನ್ನೇನು ಇಲ್ಲಿ ಇನ್ನೆಲ್ಲಿ ಇಷ್ಟ ನಿನ್ಗೆ? ಇನ್ನೆಲ್ಲಿ ಇಲ್ಲಿದೆಯಾ? ನಮ್ಮ ಮನೆಗೆ ಬಂದಿಯಾ? ನಾನು ಇಲ್ಲಿಗೂ ಬರಕಿಲ್ಲ ಅಲ್ಲಿಗೂ ಬರಕಿಲ್ಲ. ಅವ್ನು ಕೂಡ ಬಾಟ ಮಾಡಕ್ ನಂಗೆ ಇಷ್ಟ ಇಲ್ಲ. ಏನಂದ ಅಂತ? ಆ ನಕ್ಷತ್ರನ ಇನ್ನೂ ಮರ್ತಿಲ್ಲ ಅವನು. ನಕ್ಷತ್ರದ ಫೋಟೋವ ಪೂರ ಮಡಿಕೊಂಡವನೇ ಗೊತ್ತಾ?
ಏ ಯಾಕೆ ಆಯ್ಕ ಅವೆಣ್ಣು ಯಾವಾಗ ಯಾಕೆ ಬಾಟ ಮಾಡೋದು ಅಂತವ? ಅವೆಣ್ಣು ಸುದ್ದಿ ಹಾಕಿಲ್ಲ ನಿಮ್ಗೆ?
ಸುಮ್ ಕುತ್ಕಜ್ಜಿ, ನಿನ್ಗೇನಜ್ಜಿ? ನಾನು ನಿನ್ ಮೊಮ್ಮಗಳಲ್ಲ, ನಕ್ಷತ್ರ ಏನೋ ಇವ್ಳ ಮೊಮ್ಮಗಳು. ಹೆಂಗ್ ಮಾತಾಡ್ತೀಯ ನೋಡ್ ನೀನು.
ಅಯ್ಯೋ ಹೊನ್ನೆ ಕತಿ, ಅವೆಣ್ಣಿನ ಬಗ್ಗೆ ಯಾಕೆ ಮಾತಾಡಿ ನೀನು? ಅವ್ನ ಅವಳ ಫೋಟೋ ಯಾಕೆ ನಿನ್ ಗಂಡ ಮಡಿಕೊಂಡಿದ್ದಾನು? ಸುಮ್ಮನಿಲ್ದೋದೇನ ಮಾತಾಡ ನೀನು. ಓ, ಅವೇನು ಕೇರ್ನಾಗಕ್ಕೆ ಮದುವೆ ಆಗಿ ಗಂಡ ಕುಟ ಅಚ್ಚುಕಟ್ಟಾಗಿ ಬಾಟ ಮಾಡ್ಕೊಬೈತದೆ.
ಅಯ್ಯೋ ಅಯ್ಯೋ, ಅಚ್ಚುಕಟ್ಟಾಗಿ ಬಾಟ್ವ ಈಗ ಮಾಡ್ಕೊಂಡು ಹೋಗ್ಬೇಕು ಬಿಡು, ಅಚ್ಚುಕಟ್ಟಾಗಿ ಎಲ್ಲಾನು ಮಾಡ್ಬಿಟ್ಟು.
ಏನಾಗಿದ್ದದು? ತಿಕಾ ಮುಚ್ಕೊಂಡು ನಿಮ್ಮ ನಿಮ್ಮ ಸುದ್ದಿಗಳ ನೀವು ಮಾತಾಡ್ಕೊಳ್ಳಿ, ಅವ್ರ ಸುದ್ದಿ ನಿಮ್ಗೆ ಯಾಕೆ?
ತಿಕ್ಕೂರ್ದದ ಅವ್ರ ಸುದ್ದಿ ಮಾತಾಡ್ಬಿಟ್ರೆ.
ಬೇಡ ನೋಡು ಚಿನ್ನು, ನೀನು ಹಂಗೆಲ್ಲ ಮಾತು ಕಿತ್ತಾಡಿದ್ರೆ ನೀನು ಏನಾಗ ಮಾತಾಡೋದು ಹಿರಿಯರ್ ಕಿರಿಯರ್ ಅಂತ ನೋಡ್ದ ನೀನು.
ಮಾತಾಡ್ತೀನಿ ಮಾತೆ, ನೀನು ಹೇಳ್ಕೊಡ್ಬೇಕು ನನಗೆ, ಮಾತು ಕಲ್ಸ್ಕೊಡ್ಬೇಕು. ಅವಳು ಯಾವ ಅವನು ಯಾವ ನಕ್ಷತ್ರಕ್ಕೂ ಸುದ್ದಿಗೂ ಹೋಯ್ಕಿಲ್ಲ, ಎಲ್ಲಿಗೂ ಹೋಯ್ಕಿಲ್ಲ. ಅದು ಯಾಕೆ ಇಲ್ದೋದೆಲ್ಲ ಹೇಳಿ ನೀನು, ಯಾಕೆ ಇಲ್ದೋದೆಲ್ಲ ಹೇಳಿ. ಓ ಮತ್ತೆ ನನಗೆ ಹುಚ್ಚಲ್ಲ, ಹೋಗಿ ನಿಮ್ಮ ಮಗನೇ ಕೇಳಿ, ಅವಳು ಫೋಟೋ ಯಾಕೆ ಮಡಿಕೊಂಡಿದ್ದ ನೀನು? ಹಾಂ, ಅವಳು ಫೋಟೋ ಯಾಕೆ ಮಡಿಕೊಂಡಿದ್ದಾನು ಅಂತ ಫೋನಲ್ಲಿ. ಅವಳಿಗೂ ಅವನಿಗೂ ಇವಳಿಗೂ ಸಂಬಂಧ ಇಲ್ಲ ಅಂದಮೇಲೆ ಯಾಕೆ ಯಾಕೆ ಫೋನಲ್ಲಿ ಫೋಟೋ ಮಡಿಕೊಂಡಿರ್ಬೇಕು ಅವಳ್ದ? ಅವ್ನಿಗೆ ಇಷ್ಟ ಇಲ್ಲ ಅಂದಿದ್ರೆ ಫೋಟೋ ಮಡಿಕತ್ತಿದ್ದ ಅವಳ್ದ. ಇದೊಳ್ಳೆ ಸರಿ ಕಲೆ ನಿಂದು, ಎಂತ ಫೋನಲ್ಲಿ ಫೋಟೋ ಇದ್ದದ್ಲೆ? ಮತ್ತೆ ಅವನ್ಯಾಕೆ ನಿನ್ನ ಹೋಗಿ ಕರ್ಕೊಬರ್ಬೇಕು ನಾನು ಎತ್ತಿ ಅಂತ ನನ್ನ ಜೀವ ತೆಗಿತಾ ಇದೆ. ನನಗೆ ಹುಚ್ಚಿಡ್ದಂಗೆ ಆಯ್ತದೆ ಚಿನ್ನು ಮನೇಲಿ ಇಲ್ದೋದ್ಕೆ ಕಣಮ್ಮ. ಏನೋ ಅವತ್ತು ಮಾತಾಡೋದು ಮಾತಾಡ್ಬಿಟ್ಟೆ, ಇವತ್ತು ನನಗೆ ಗೊತ್ತಾಯ್ತದೆ ಅವಳ ಮೇಲೆ ಇದ್ದಿದ್ದ ಪ್ರೀತಿ ಎಲ್ಲ ನನಗೆ ಅರ್ಥ ಆಯ್ತದೆ. ನನಗೆ ನಾನು ಹೆಂಡ್ತಿ ಬಿಟ್ಟು ಇರೋಕ್ಕಾಯ್ತಿಲ್ಲ ನನಗೆ ಅಂತ ಅವೇದ ಹತ್ಕೊಂಡು ಹೇಳ್ತದೆ. ನೀನು ಹಿಂಗೆ ಮಾತಾಡ್ತೀಯ, ಯಾರ ಮಾತು ಅಂತ ನಂಬೋದು? ನಮ್ಗೆ ಆಯ್ಕಿಲ್ಲ ಕಣವ ತಗೆ, ಇವ್ರು ನಿಮ್ಮ ಕುಟ ಎಲ್ಲ ಹೊಡ್ದಾಡಕ್ಕೆ ತಗೆ. ಏನೋ ಕಾಣೆ, ಏನೀಗ ಈಗ ಏನ್ಲೇ ಈಗ? ನನ್ಗೆ ಬರೋಕೆ ಇಷ್ಟ ಇಲ್ಲ ನನಗೆ, ನಾನು ಬರೋಕಿಲ್ಲ ಅಷ್ಟೇ. ಅವನು ಒಂದ್ಸಲ ಒಂದು ಹೊರ್ಗಡೆ ಒಂದು ಇಟ್ಕೊಂಡಿರೋದಕ್ಕೆ ಕೊಟ್ಟು ನಾನು ಬಾಯಾಟ ಮಾಡೋಕ್ಕಾಗಿಲ್ಲ. ಅವಳು ಫೋಟೋ ಯಾಕೆ ಮಡಿಕೋಬೇಕು? ನಕ್ಷತ್ರ ಫೋಟೋವಾ ನೋಡ್ ಹೋಯ್ತಿ ಸುಮ್ಕಿರು, ಕೇಳ್ತೀನಿ. ಫೋಟೋ ಮಡಿಕೊಂಡಿದ್ದಿ ಹೆಂಗೆ ಅಂತ ಕೇಳ್ತೀನಿ ಸುಮ್ಕಿಲ್ಲ. ಇಲ್ಲ ಅಂದಾಗ ನಿನ್ನ ಮಾತು ಕೇಳೋಗಿ ಹೋಗಿ. ನಾನು ಹೇಳಿ ಅದು ಡಿಲೀಟ್ ಮಾಡು ಅಂತ, ಡಿಲೀಟ್ ಮಾಡ್ದಂಗೆ ಮಡಿಕೊಂಡವನೆ, ಅದೇನು ಕೇಳೋಗಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.